ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೆಂಗದಿರಿ? ನಾವಂತ ಆರಾಮದಿ ನೋಡ್ರಿ, ನೀವು ಆರಾಮದಿರಿ ಅನ್ಕೋತೀನಿ. ಇದು ಸೋಮವಾರದಿಂದ ವ್ಲಾಗ್ ಐತಿ. ಮಂಗಳವಾರ ದಿನ ಅಪ್ಲೋಡ್ ಮಾಡ್ಬೇಕಂತ ಮಾಡಿದ್ದೆ, ಅದು ಎಡಿಟ್ ಮಾಡೋದಾಗಲಿಲ್ಲ. ನಂದು ಮೀಟಿಂಗ್ ಇತ್ತು, ತಿಂಗಳ ಮೀಟಿಂಗ್ ಇತ್ತು, ಹಾಗಾಗಿ ಲೇಟ್ ಮಾಡಿ ಅಪ್ಲೋಡ್ ಮಾಡ್ಲಕತ್ತೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಆಲ್ ನೋಟಿಫಿಕೇಷನ್ ಕ್ಲಿಕ್ ಮಾಡಿರಿ. ಹಾಗೆ ಕೊನೆಯವರೆಗೂ ವಿಡಿಯೋ ಸ್ಕಿಪ್ ಮಾಡಲಾರ್ದೆ ನೋಡಿರಿ, ಕಂಟಿನ್ಯೂ ಆಗಿ ನೋಡಿರಿ, ತೋರಿಸ್ತೀನಿ ಏನಂಥೇಳಿ. ನಾವು ನಮ್ಮ ಹೊಲದಾಗ ಮದ್ವೆ ಮಾಡ್ಲಕತ್ತೀವಿ. ಎದ್ರ ಮದ್ವೆ ಅಂದ್ರೆ ಬೇವಿನ ಮರ ಮತ್ತು ಬನ್ನಿ ಮರ ಎರಡೂ ಜೋಡಿಲೇ ಎದ್ದಾವು. ಭಾಳ ದಿನದಿಂದ ಐತಿ ಗಿಡ ಅವು. ಅವಕ್ಕೆ ಮದ್ವೆ ಮಾಡಿಲ್ಲ, ಮದ್ವೆ ಮಾಡ್ಬೇಕಂತ. ಹಾಗಾಗಿ ಅರ್ಬಿ ತರ್ಲಿಕ್ಕೆ ಹೋಗ್ಯಾರ, ಸೀರೆ ತರ್ಲಿಕ್ಕೆ. ಇಲ್ಲಿ ಮನ್ಯಾಗ ಈಗಾಗಲೇ ಪಂಚೆ ಏನು ಇರ್ತೈತಲ್ಲ, ಬಿಳಿ ಶಲ್ಯ ಅದೆಲ್ಲ ಐತಿ. ಸೀರೆ ಇಷ್ಟು ತೊಗೊಂಡು ಬರ್ಬೇಕಂತೇಳಿ ಹೋಗ್ಯಾರ. ಇನ್ನೂ ಏನೇನು ಹತ್ತೈತಿ ಅದೆಲ್ಲ ತರಬೇಕು. ಎಲ್ಲ ಜೋಡಿಸಿ ಇಡ್ಲಾಕತ್ತೀನಿ. ನೋಡ್ಬೋದು ಇಲ್ಲಿ ವೈಟ್ ಕಲರ್ ಪಂಚೆ ಐತಿ, ಬಿಳಿ ಕಲರ್ ದಡಿ ಐತಿ ನೋಡ್ರಿ, ಗೋಲ್ಡನ್ ಕಲರ ಸಾರಿ. ಅಲ್ಲಿವರೆಗೂ ಲೇಟ್ ಆಗ್ತೈತಿ. ಹೋಳ್ಗೆ ಅದು ಮಾಡೀವಿ. ನಮ್ಮ ಅವ್ವ ಮತ್ತು ಮೌಶಿಯವ್ರೇನ ಬಿಜಾಪುರದಿಂದ ಬರ್ಲಕತ್ತಾರ. ಹಾಗಾಗಿ ನಾನು ಒಂದು ಸ್ವಲ್ಪ ಒಂದು ಬಾಳೆಹಣ್ಣು ಶೇವ ತಿಂದೆ, ಮತ್ತು ಮೆಕ್ಕಿತೆನಿ ತಂದಿಟ್ಟಾರಿ. ಆಮೇಲೆ ಇವು ಬರ್ಬರ್ತ ಬಿರುಸೋದಂದ್ರೆ ತಿನ್ನಕ್ಕೆ ಇದು ಆಗಂಗಿಲ್ಲ. ಹಾಗಾಗಿ ಹಸಿ ಅದಾವಲ್ಲ, ಈಗ ಈಗ ಎಷ್ಟು ಬೇಕು ಅಷ್ಟು ತಿನ್ಬೋದತ್ತೆ. ಪ್ರತಿದಿನ ಎಷ್ಟು ಒಂದು ಸ ತರ್ಲಾಕತ್ತಾರ, ಇವು ತಂದಿಟ್ರೆ ಅಲ್ಲಿವರೆಗೂ ಇದಿಷ್ಟು ಕುದಿಸ್ತೀನಿ. ಕುದಿಸಿಟ್ಟು ಆಮೇಲೆ ನೋಡ್ಬೇಕ್ರಿ ಕೆಲಸ ಮುಂದಿಂದ ಏನಾಗ್ತದೆ ಅಂಥೇಳಿ. ಪ್ಲೀಸ್ ಫಸ್ಟ್ ಸಾರಿ ನೋಡ್ಲಕತ್ತೀರಂದ್ರೆ ಆಲ್ ನೋಟಿಫಿಕೇಷನ್ ಕ್ಲಿಕ್ ಮಾಡಿರಿ. ನಾ ಹಾಕೋ ವಿಡಿಯೋ ಫಸ್ಟ್ ನಿಮಗೆ ಬಂದು ತಲುಪ್ತಾವು. ಕೊನೆವರೆಗೂ ನೋಡಿರಿ, ಸಪೋರ್ಟ್ ಮಾಡಿರಿ ನನಗೆ. ನಮ್ಮವ್ವ ಮತ್ತು ನಮ್ಮ ಮೌಶಿಯವರು ಇಬ್ಬರು ಅಲ್ಲಿ ಬಿಜಾಪುರದಿಂದ ಬರ್ಲಿಕ್ಕೆ ಲೇಟ್ ಆಗ್ತೈತಿ. ಹಾಗಾಗಿ ಅಲ್ಲಿವರೆಗೂ ಅಭಿಗೆ ಬಿಟ್ಟು ಹೋಗ್ಬೇಕ್ರಿ ಬಿಸ್ಲಾಗ. ಅವನಿಗೆ ಅಲ್ಲಿ ಮಧ್ಯಾಹ್ನದಾಗ ತೊಗೊಂಡು ಹೋಗೋದಂಥೇಳಿ ಅವ್ನಿಗೆ ಬಿಟ್ಟು ಹೋಗ್ಬೇಕಂತ ಅಂದ್ಕೊಂಡೀನಿ. ಒಂದು ಸ್ವಲ್ಪ ಕೇಸರಿ ಭಾತ್ ಅಂದ್ರೆ ಶೀರಾ ಐತಿ, ಶೀರಾ ಮತ್ತು ಉಪ್ಪಿಟ್ಟು ಒಂದು ಸ್ವಲ್ಪ ಅವನಿಗೆ ತಿನ್ನಿಸಿ ಅವನಿಗೆ ಇಲ್ಲೇ ಮನ್ಯಾಗ ಆಯಿ ಬಲ್ಲಿ ಬಿಟ್ಟು ಹೋಗಬೇಕು. ಆಮೇಲೆ ಇನ್ನೊಂದು ವಿಷಯ ಏನಂದ್ರೆ, ಮರಗಳಿಗೆ ಮದುವೆ ಮಾಡೋದು ಫಸ್ಟ್ ಟೈಮ. ನಾನು ಎಲ್ಲಿ ನೋಡಿಲ್ಲ, ಹೆಂಗೆ ಹೆಂಗೆ ಮಾಡ್ಬೇಕು ಅನ್ನೋದು ಗೊತ್ತಿಲ್ಲ. ನಮ್ಗೆ ತಿಳಿದಂಗೆ ಮಾಡ್ತೀವಿ, ಮಾಡ್ಲಾರ್ದೆ ಹಾಗೆ ಬಿಡಬಾರ್ದಂತ. ಜೋಡಿ ದೇವ್ರ ಮರ ಅವು, ಬೇವಿನ ಮರ ಮತ್ತು ಬನ್ನಿ ಗಿಡದ್ದೈತಿ. ಎರಡಕ್ಕೂ ಮದ್ವೆ ಮಾಡಬೇಕು. ಬೇವಿನ ಮರ ಗಂಡು ಮತ್ತು ಬನ್ನಿ ಗಿಡ ಏನಿರ್ತೈತಲ್ಲ ಲಕ್ಷ್ಮಿ ಅಂತ ಕರಿತೀವಿ, ಅದು ಹೆಣ್ಣು ದೇವರು ಲಕ್ಷ್ಮಿ ಅಂತ. ಬಿ ಮಲ್ಕೊಂಡಿದ್ದಾರೆ. ಹೇಳೋದ್ರಾಗ ಎಲ್ಲ ಕೆಲಸ ಮುಗಿಸಿದೆವು. ಊಟ ಇಟ್ಟು ಮಾಡಿಸ್ಬೇಕಂತ ಅಂದ್ಕೊಂಡಿದ್ದೆ. ನಿದ್ದೆ ಗಂಡಾಗದಾನಲ್ಲ, ಶೇವ ನೋಡ್ದವ, ಉಪ್ಪಿಟ್ಟು ಅಲ್ಲ ಬಾಳೆಕಾಯಿನೂ ಅಲ್ಲ ಕೇಸರಿ ಭಾತ್ನೂ ಅಲ್ಲ ಅಂತೇಳಿ ಶೇವ ಚೀಲ ಕೊಡೋಲ್ಲಕತ್ತ. ಹಾಗಾಗಿ ಅವನಿಗೆ ಬಂದಮೇಲೆ ಆಮೇಲೆ ಮತ್ತೆ ಊಟ ಮಾಡಿಸ್ರೈತ. ಅಥವಾ ನಾವು ಹೋದ್ಮೇಲೆ ಏನಾದರೂ ಹಸಿವಾಗಿತ್ತಂದ್ರೆ ಅವ್ರ ಅಜ್ಜಿ ಅವನಿಗೆ ಒಂದಿಷ್ಟು ಮನ್ಯಾಗ ಹಾಲು ಅದಾವಲ್ಲ, ಹಾಲರ ಏನರ ಕುಡಿಸ್ತೀನಿ ಅಂತಂದರು.
ಎಲ್ಲ ಗಂಟು ಕಟ್ಕೊಂಡು ಒಂದು ಬುಟ್ಟ್ಯಾಗ ಹಾಕೊಂಡು ತೊಗೊಂಡು
ಒಂದಿಷ್ಟು ಮುಂದೆ ಮೌಶಿ ಒಂದಿಷ್ಟು ತೊಗೊಂಡಾಳ ಮುಂದೆ. ಆಮೇಲೆ ಅವ್ವ ಮತ್ತು ನಮ್ಮ ಮೌಶಿ ಇನ್ನೊಬ್ರು ಬರ್ತಾರಲ್ಲ, ಅವ್ರು ಉಳ್ದಿದ್ದು ಇನ್ನೂ ಏನೇನು ಹತ್ತೈತಿ ಅಲ್ಲಿ ಮ ಹೊಲ್ದಾಗ ಹೋಗಿ ಬಿಚ್ಚಿ ನೋಡಬೇಕು. ಎಷ್ಟೇ ನಾವು ಎಲ್ಲ ತೊಗೊಂಡು ಹೋಗಿವಿ ಅಂದ್ರೆ ಯಾವ್ದಾರ ಒಂದು ಮಿಸ್ ಮಾಡ್ಕೊಂಡು ಬಂದಿರ್ತೀವಿ, ನೆನ್ಪು ಹಾರಿರ್ತದೆ ಯಾವ್ದಾರ ಒಂದೊಂದು. ಈಗ ಮೌಸಿ ಅದು ಬುಟ್ಟಿ ತೊಗೊಂಡು ಮುಂದೆ ಹೊಂಟಾಳ, ನಾನು ಚೀಲ ಹಿಡ್ಕೊಂಡು ಹಿಂದೆ ಹೊಂಟೀನಿ. ಜೋಳ ನೋಡ್ರಿ ಒಣಗ್ಯಾವು. ಈ ಕಡೆ ಗೋಧಿ ಹೊಲ ಎಲ್ಲ ಖಾಲಿ ಆಗೈತಿ. ಗೋಧಿದು ಹುಲ್ಲೇನು ಇರ್ತೈತಲ್ಲ, ನಮ್ಮ ಕಡೆ ಮಾವಿನ ಮಾವಿನಕಾಯಿ ಏನಿರ್ತಲ್ಲ ಹಣ್ಣಿಗೆ ಬಂದ್ಗಳೆ ಇದ್ರದ್ದು ಹುಲ್ಲೆಲ್ಲ ಒಣಗಿದ ಹುಲ್ಲೆಲ್ಲ ಅಡಿ ಹಾಕ್ತಾರೆ, ಅಂದ್ರೆ ಹಣ್ಣಾಗ್ಲಿಕ್ಕೆ. ನಾವು ಅವಾಗೆಲ್ಲ ಮಂದಿ ಹೊಲ್ದಾಗ ಹೋಗಿ ತೊಗೊಂಬರ್ತಿದ್ದೆವು. ಈಗ ನೋಡ್ರಿ ನಮ್ಮ ಹೊಲ್ದಾಗ ಎಷ್ಟೆಲ್ಲ ವೇಸ್ಟ್ ಆಗಿ ಬಿದ್ದದ. ಜೋಳ ನೋಡ್ರಿ ಈಗ ರಾಶಿಗೆ ಬಂದೈತಿ, ಅಲ್ಲೊಂದು ಇಲ್ಲೊಂದು ಅಷ್ಟೇ ಹಸಿ ಅದಾವು, ಇನ್ನೂ ಸ್ವಲ್ಪ ಒಣಗಬೇಕು. ಇದೇ ನೋಡ್ರಿ ಜೋಡಿ ಗಿಡಗಳು. ತೆಳಗ ದೇವ್ರ ಮೂರ್ತಿಗಳು ಇಟ್ಟಕಲ್ಲ, ಅಂದ್ರೆ ಹೊಳೆಯಾಗೇನು ಜಳಕ ಮಾಡ್ಲಿಕ್ಕೆ ಮಾಡಿರ್ತಾರಲ್ಲ ಶ್ರೀಶೈಲಕ್ಕೆ ಮತ್ತು ಬೇರೆ ಬೇರೆ ಪ್ರಸಿದ್ಧವಾದ ಸ್ಥಳಗಳು ಏನಿರ್ತಾವಲ್ಲ ದೇವಸ್ಥಾನಗಳು, ಅಲ್ಲಿ ಹೋದಲ್ಲೆಲ್ಲ ಒಂದೊಂದು ತೊಗೊಂಡು ಬಂದಾಳ.
ಕುರ್ಪಿ ಅಲ್ಲಿ ಐತಿ ಚೀಲ.
ಒಂದು ಹನ್ನೊಂದು ದೇವ್ರಾಗ್ಯಾವು. ಅದು ಇಲ್ಲಿ ಕೆಳಗಿಟ್ಟಾರ ನೋಡ್ರಿ. ಪೂಜೆ ಮಾಡ್ತೀವಿ ಯಾವಾಗಲೂ ಬಂದಾಗೊಮ್ಮೆ. ಈಗ ಇದೇ ದೇವ್ರುಗಳಿಗೆ ಪೂಜೆ ಮಾಡಿ ಇಲ್ಲಿ ಉಡಿ ತುಂಬಬೇಕು. ಮತ್ತು ಅದೇನು ಇದು ಐತ್ಲ ಗಿಡಗಳು, ಅದಕ್ಕೂ ಸೀರೆ ಅದು ಉಡಿಸಿ ಅದಕ್ಕೂ ಪೂಜೆ ಮಾಡಿ ಮದ್ವೆ ಮಾಡಬೇಕು. ಈಗ ಇಲ್ಲೆಲ್ಲ ಭಾಳ ಹೊಲಸಾಗೈತಿ, ಎಲ್ಲ ಕಂಟಿ ಗಿಂಟಿ ಬಿದ್ದುಬಿಟ್ಟವು, ಕ ಎಲ್ಲ ಕಾಲಾಗೆಲ್ಲ ಮುಳ್ಳು ಚುಚ್ಚಲಕತ್ತಾವು. ಬನ್ನಿ ಗಿಡದೆಲ್ಲ ಮುಳ್ಳು ಬಿದ್ದಾವಲ್ಲ, ಹಾಗಾಗಿ ಇಲ್ಲಿ ಸ್ವಚ್ಛ ಮಾಡ್ಲಕತ್ತೀನಿ. ಇಲ್ಲೆಲ್ಲ ನವಿಲು ಮ್ಯಾಗ ಕುಂತಿರ್ತಾವಲ್ಲ ಗಿಡದಾಗ, ಹಾಗಾಗಿ ತೆಳಗೆಲ್ಲ ನವಿಲು ಗರಿ ಬಿದ್ದಾವು. ಇಲ್ಲಿ ಓಡಾಡಿ ಆಟ ಆಡಿ ಹೋಗಿರ್ತಾವು. ಎಲ್ಲ ಕ್ಲೀನ್ ಮಾಡ್ಲಕತ್ತೀವಿ. ಕಂಟಿ ಎಲ್ಲ ಸ ಕಡಿಬೇಕು ಇಲ್ಲಿ, ಅಲ್ಲೊಂದು ಇಲ್ಲೊಂದು ಅದಾವೆ ಸ್ವಲ್ಪ ಸ್ವಲ್ಪ. ಮೋಶಿನೂ ಕಡ್ಲಿಕತ್ತಾರ. ಅವಾಗವಾಗ ಸ್ವಚ್ಛ ಮಾಡ್ತೀವಿ, ಆದರೆ ಇಲ್ಲಿ ಕಬ್ಬು ಇರ್ತೈತಲ್ಲ, ಕಬ್ಬಿದ್ದಾಗ ಅವಾಗ ನಡುವ ಇಲ್ಲೆಲ್ಲ ಬಂದು ಸ್ವಚ್ಛ ಮಾಡೋದಾಗಂಗಿಲ್ಲ. ಕಬ್ಬು ಹೋದ್ಗಳೇ ಹಾಗೆ ಬಿಟ್ಟು ಬಿಟ್ಟಿವಿ. ಹಾಗಾಗಿ ಒಂದು ಸ್ವಲ್ಪ ಭಾಳ ಗಡ್ದಾಡಾಗಿಬಿಟ್ಟೈತಿ.
ಅದು ವರ್ಷ ಅಟ್ ಕಡಿತೀವಿ, ಅಟ್ ಹೊಳ್ಳಿ ಮತ್ತೆ ಚಿಗುರ್ಕೊಂಡ್ ಬರ್ತದ.
ಎಲ್ಲ ಮುಳ್ಳು ಗಿಡದ ಗಿಡದಾನ ಕಟ್ಟಿಗೆ ಅದೆಲ್ಲ ಕೆಳಗೆ ಬಿದ್ದುಬಿಟ್ಟಾವು.
ಅದು ಬಡ್ಡಿ ದರ್ಶನ ಹೋದ್ರ ಹೋಗ್ತದ.
ಇವೆಲ್ಲ ಒಂದು ಸ್ವಲ್ಪ ಸ್ವಚ್ಛ ಮಾಡಿ ಮಾಡಬೇಕು ಮದ್ವೆ. ಆಮೇಲೆ ಇನ್ನೂ ಬಂದಿಲ್ಲ ಅವ್ರು, ಎರಡು ಗಂಟೆ ತನಕ ಅದು ಬರ್ತೀನಿ ಅಂತ ಹೇಳಿದ್ರು. ಆ ಕಡೆ ಮೋಟ್ರ್ ಐತೆ ನೋಡ್ರಿ, ಆ ಕಡೆ ಬಾವಿ ಐತಿ.
ಕೊಡ ಎಲ್ಲಿ ಅಲ್ಲೇ ಇದ್ದಿರ್ಬೇಕ್ರಿ, ತರ್ಲೇನ್ರಿ ಅದು?
ಅಲ್ಲಿ ನಮ್ಮ ಕಾಕೋರು ಮೋಟ್ರ್ ಚಾಲೂ ಮಾಡ್ಲಿಕ್ಕೆ ಹೊಂಟ್ರ.
ಇಲ್ಲೇ ಐತ್ರಿ, ಬರ್ರಿ.
ಇದೆಲ್ಲ ತೊಗರಿ ಹೊಲ ಇತ್ತು ಮೊದ್ಲು. ತೊಗರಿ ಹೊಲ ಎಲ್ಲ ಖಾಲಿ ಆಗೈತಿ. ಅದೆಲ್ಲ ಲೂಟ್ರು ಹೊಡೆದು ಮಣ್ಣೆಲ್ಲ ಇದು ಆಗೈತಿ ನೋಡ್ರಿ. ಕೊಯ್ಲಿ ಎಲ್ಲ ಅಲ್ಲೇ ಬಿದ್ದವು ಕಟ್ಗಿದು. ನಾ ಒಂದಿವ್ಸ ನವಿಲ್ಗರಿ ಆರಿಸ್ಕೊಂಡೆ, ನನ್ನ ಮಕ್ಕಳಿಗೆ ಇಷ್ಟ ಆಗ್ತದ ತರ್ಬೇಕಂತ ಹೇಳಿ. ನೋಡ್ರಿ ಇಲ್ಲಿ ಎಷ್ಟು ನವಿಲ್ಗರಿ ಆಗ್ಯಾವು. ನಾವು ಅವಾಗ ಸಾಲಿಗೆ ಅದು ಹೋಗಾಗ ನವಿಲ್ಗರಿನ ಬುಕ್ನಾಗ ಇಡ್ತಿದ್ದೆವು, ಮರಿ ಹಾಕ್ತದಂತೇಳಿ. ಈಗ ನೋಡ್ರಿ ಕೈಯಾಗ ಹಿಡ್ಕೊಂಡು ತಿರ್ಗಾಡ್ಲಕತ್ತೀವಿ. ಅವಾಗ ಎಲ್ಲರೂ ಒಂದು ಸಿಕ್ತಂದ್ರೆ ಭಾಳ ಅಪರೂಪ. ನಮ್ಗೆ ಯಾರು ಕೊಡ್ತಾರೇನಂತ ಕಾಯ್ಕೊತ ಕುಂದಿರ್ತಿದ್ದೆವು. ಯಾರು ತೊಗೊಂಡು ಹೊಂಟಿದ್ರಂದ್ರೆ ನನ್ನ ಮಕ್ಕಳಿಗೆ ತೊಗೊಂಡು ಹೋದ್ರೆ ಭಾಳ ಖುಷಿ ಪಡ್ತಾರೆ ನಮ್ಮ ಸಂಸ್ಕೃತಿ ಮತ್ತು ನಮ್ಮ ಜಾನ್ವಿಗೆ. ಹಾಗಾಗಿ ಎಲ್ಲ ಗೊಳೆ ಮಾಡಿಟ್ಟಿನಿ, ಹೋಗುವಾಗ ವಾಪಸ್ ಒಯ್ಬೇಕು. ಇವೆಲ್ಲ ತಂದು ಇಲ್ಲಿ ತೆಳಗಿಟ್ಟಿವಿ.
ನೋಡ್ರಿ ಬಿಸಿಲಂತ ಭಾಳ ಐತಿ, ಏನು ಹೇಳಕ್ಕೆ ಸಾಧ್ಯನೇ ಇಲ್ಲ, ಅಷ್ಟು ಬಿಸಿಲೈತಿ. ಗರ್ರ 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 ಅನ್ಲಕತೈತಿ. ಇನ್ನೂ ಬರಬೇಕು. ಬೇವಿನ ಮರ ಮತ್ತು ಬನ್ನಿ ಗಿಡ ನೋಡ್ರಿ ಎಷ್ಟು ದೊಡ್ಡ ಹೋಗ್ಯಾವು. ಭಾಳ ದಿನದಿಂದ ಅದಾವೆ ಈ ಗಿಡಗಳು ಮೊದಲಿಂದನೂ. ಈಗ ಮದ್ವೆ ಮಾಡೋಕೆ ತಯಾರು ಮಾಡೀವಿ. ನಾನು ಈ ಕಡೆ ಬಾವಿ ಕಡೆ ಬಂದೀನಿ ನೋಡ್ರಿ. ನಮ್ಮ ಬಾವಿದು ಇನ್ನೂ ಒಂದು ಸ್ವಲ್ಪ ಏನಂತಾರೆ ಕೆಲಸ ಕಾಮಗಾರಿ ಸ್ಟಾರ್ಟ್ ಐತಿ, ಅರ್ಧದಾಗ ಅದ, ಇನ್ನೂ ಕಂಪ್ಲೀಟ್ ಮಾಡಬೇಕು. ಇಲ್ಲಿ ಬಾವಿ ಕಡೆ ಬಂದೀನಿ ನಾನು. ಮೋಟ್ರ್ ನಳದು ಬಂದವು, ಒಂದು ಸ್ವಲ್ಪ ನೀರು ತುಂಬ್ಕೋಬೇಕು. ಆಮೇಲೆ ಇಲ್ಲಿ ಮಾವಿನ ಗಿಡ ನೋಡ್ರಿ, ಇದು ಈಗಾಗಲೇ ತೋರ್ಸಿನ ಒಂದು ಸಾರಿ. ಇದು ದೊಡ್ಡದೇ ಆಗವಲ್ತು, ಅಗಲವಾಗಿ ಬೆಳಲಾಗ್ಯದ, ಬರೀ ಉದ್ದಕ್ಕೆ ಸಬೂಳು ಹೋಗೈತಿ. ಕಾಯಿ ಅಂತೂ ಭಾಳ ಆಗಂಗಿಲ್ಲ. ಒಂದು ಎಂಟು ಬೇಡ ಹತ್ತು ಅದು ಅಂದ್ರೆ ಭಾಳ, ಅದ್ರಾಗ ನಮ್ಗೆ ಸಿಗೋದು ಒಂದು ಬೇಡ ಎರಡು ಸಿಗ್ತಾವು. ಅದು ಏನಾಗ್ಯದ ಗೊತ್ತಿಲ್ಲ, ಒಟ್ಟು ಕಾಯಿನ ಹಿಡಿಯವಲ್ಲಾಗ್ಯವು. ಒಂದೇ ಒಂದು ಕಾಣಿಸ್ಲಿಕತೈತಿ ಮಾವಿನ ಗಿಡದಾಗ ಮಾವಿನಕಾಯಿ. ಅದನ್ನು ಹರ್ಕೊಂಡು ತಿನ್ಬೇಕಂತ ಅನ್ಕೊಂಡಿನಿ. ಇನ್ನೂ ಭಾಳ ತನ ಮಾಡ್ಲಿಕತ್ತಾರ ನಮ್ಮವ್ವ ಮತ್ತು ನಮ್ಮ ಔಷಿ ಬರ್ಲಿಕ್ಕೆ. ಹಾಗಾಗಿ ಇಲ್ಲಿ ಒಂದು ತೆಂಗಿನ ಗಿಡ ಒಂದು ಅದ ನೋಡ್ರಿ. ಇಷ್ಟೊತ್ತನ ಇದ್ರದ್ದು ಕ್ಲೀನ್ ಮಾಡಿದೆ, ಸುತ್ತ ಎಲ್ಲ ತೆಂಗಿನ ಪೊರ್ಕೆ ಎಲ್ಲ ಹಾಗೆ ಬಿದ್ದು ಬಿಟ್ಟಿದ್ದು, ಒಟ್ಟು ಜಗ್ಗಿ ಒಗೆದು ಬಿಟ್ಟಿಲ್ಲ. ಸುತ್ತ ಎಲ್ಲ ಕಂಟಿ ಮುಳ್ಳ ಇವೇ ಆಗಿಬಿಟ್ಟವು ಹುಲ್ಲಾದು. ಇಲ್ಲಿ ನೋಡ್ರಿ ನೀವು, ಇಲ್ಲಿ ಕಾಣಿಸ್ತೈತಲ್ಲ, ಇದಿಷ್ಟನ್ನು ಅದ್ರ ಗಿಡದಂದೆಲ್ಲ ತೆಗೆದು ಕಡ್ಯಾಗ ತೆಗೆದಿಟ್ಟೀನಿ. ಭಾಳ ಇದು ಆಗಿಬಿಟ್ಟಿತ್ತು ಸುತ್ತ ಎಲ್ಲ, ಅದಕ್ಕೆ ಎಲ್ಲ ಕಟ್ಟಿಗೆ ಎಲ್ಲ ತೆಗ್ದೀನಿ. ಆಮೇಲೆ ಇಲ್ಲಿ ಒಂದು ಸ್ವಲ್ಪ ನಮ್ಮ ಅರಣಿ ನಮ್ಮ ಹೊಲದ ಬಾಜು ಇನ್ನೊಬ್ರ ಹೊಲ ಐತಲ್ಲ ನಮ್ಮ ಅಣ್ಣ ತಮ್ಮರ್ದು, ಅಲ್ಲಿ ಇಂಗ್ಳಿ ಗಿಡ ಭಾಳ ಅದಾವಲ್ಲ. ಈಗೊಮ್ಮೆ ತೋರಿಸಿದ್ ನಿಮಗೆ ಇಂಗ್ಳಿ ಗಿಡ ಇಂಗ್ಳಿಕಾಯಿ, ಅದ್ರದ್ದು ಬೀಜ ಬಿದ್ದು ಬಿದ್ದು ನಮ್ಮ ಹೊಲದಾಗ ಎಲ್ಲ ಇಂಗ್ಳಿ ಗಿಡನೇ ಎದ್ದು ಬಿಟ್ಟಾವ ನೋಡ್ರಿ. ಆದ್ರೆ ಚುಚ್ಚಿದ್ರೆ ಮಾತ್ರ ಸೂಜಿ ತೊಗೊಂಡು ಸೀದಾ ಎಲುಬಿಗೆ ಚುಚ್ಚೋದಂಗೆ ಅಷ್ಟು ಬ್ಯಾನ್ ಆಗ್ತೈತಿ. ಆದ್ರೆ ಬೇರು ಭಾಳ ಒಳಕಿರ್ತಾವೆ, ನಾವು ಎಷ್ಟು ಸಾರಿ ಕಿತ್ತರೂ ಹೋಗಂಗಿಲ್ಲ ಅದು. ಅಲ್ಲಿದೆಲ್ಲ ತೆಗೆದಕ್ಕೆಂದ್ರೆ ಈಗ ಇಲ್ಲಿ ಒಂದು ಮಾವಿನಕಾಯಿ ಐತಲ್ಲ ಹೇಳಿದ್ನಲ್ಲ, ಆ ಮಾವಿನಕಾಯಿ ಹೊಡಿಬೇಕಂತೇಳಿ ಬಂದೀನಿ. ಆಮೇಲೆ ಅದಕ್ಕೂ ಪೂಜೆ ಮಾಡಬೇಕು. ಭಾಳ ದಿನ ಆಯಿತು ತೆಂಗಿನ ಮರಕ್ಕೂ ಕಾಯಿ ಆಗಲ್ಲಾಗ್ಯಾವ. ಅಂದ್ರೆ ಕಾಯಿ ಆಗ್ತಾವೆ, ಅಡಿಕೆ ಎಷ್ಟಿಷ್ಟು ಆಗ್ತಾವೆ, ಉದುರ್ಲಿಕತ್ತಾವ ಒಂದು ಏಳೆಂಟು ಸಾರಿ. ಇವತ್ತು ಅದಕ್ಕೂ ಪೂಜೆ ಮಾಡಿ ಹೋದ್ರೈತಂತೇಳಿ ಅಂದ್ಕೊಂಡಿನಿ, ಏನಾಗ್ತದೆ ಗೊತ್ತಿಲ್ಲ. ಅಲ್ಲಿವರೆಗೂ ಒಂದು ಮಾವಿನಕಾಯಿ ಹೊಡೆದು ಮಾವಿನಕಾಯಿ ಅದು ತಿಂದ್ರೈತಂತೇಳಿ ಬಡ್ಗಿ ತೊಗೊಂಡು ಹೊಡ್ಲಿಕತ್ತೀನಿ. ಸದ್ಯಕ್ಕೂ ಒಂದಂತೂ ಬಿತ್ತು, ಒಂದೇ ಇತ್ತು ಗಿಡದಾಗ ಇರೋದೇ, ಸಣ್ಣದೈತಿ. ಇನ್ನು ಒಂದು ಸಾರಿನೂ ಈ ಗಿಡದ ಮಾವಿನ ಹಣ್ಣು ಯಾವ ರೀತಿ ಆಗ್ತದೆ, ಯಾವ ರೀತಿ ಟೇಸ್ಟ್ ಅಂತ ಒಂದು ಸಾರಿನೂ ರುಚಿನೇ ನೋಡಿಲ್ಲ. ಯಾಕಂದ್ರೆ ಕಾಯಿನೇ ಆಗಂಗಿಲ್ಲಲ್ಲ. ಹಾಗಾಗಿ ಇಲ್ಲಿ ನೀರು ಅದಾವೆ, ನೀರಲ್ಲೇ ಒಂದು ಸ್ವಲ್ಪ ತೊಳಿತೀನಿ. ಅದ್ರದ್ದು ಏನು ರಸ ಇರ್ತೈತಲ್ಲ ಅದೆಲ್ಲ ಕಲಿ ಮಾರಿ ಮ್ಯಾಗ ಅಥವಾ ಮೈ ಮ್ಯಾಗೆಲ್ಲ ಚರ್ಮಕ್ಕೆ ತಾಕ್ತಂದ್ರೆ ಕಲಿ ಬಿದ್ದು ಬಿಡ್ತೈತಿ. ಅಷ್ಟೊಂದು ಭಾಳ ಏನು ಹುಳಿ ಇಲ್ಲರಿ, ಟೇಸ್ಟ್ ಐತಿ. ಆಮೇಲೆ ಸುತ್ತಮುತ್ತ ಇಲ್ಲಿ ಹಕ್ಕಿಗಳ ಕಲರವ ನೋಡಬೇಕು, ಎಷ್ಟು ಚಂದ ಕೂಗ್ಲಿಕತ್ತಾವ ಗಿಡದಾಗ. ಇಲ್ಲೇ ಹೊಲದಾಗೆ ಮನೆ ಕಟ್ಕೊಂಡು ಇಲ್ಲೇ ಹೊಲದಾಗೆ ಇರ್ಬೇಕಂತ ಅನ್ನಿಸ್ತೈತಿ. ಮಾವಿನ ಹಣ್ಣು ಕಟ್ ಮಾಡಿ ತಿನ್ಲಾಕತ್ತೀವಿ. ಅವರು ಬರೋ ತನಕ ಕಾಯ್ಕೊಂತ ಕುಂದಿರ್ಬೇಕು. ಎರಡು ತಾಸು ಆಯಿತು ನಾವು ಬಂದು, ಮನೆಯಿಂದೆಲ್ಲ ಕೆಲಸ ಮುಗಿಸ್ಕೊಂಡು ಇಲ್ಲಿ ಬಂದು ಎರಡು ತಾಸು ಐತಿ ಈಗ ಹೊಲಕ್ಕೆ ಬಂದು. ನಾವು ಬಂದು ಎರಡು ಗಂಟೆ ಆದ ಬಳಿಕ ಈಗ ಬಂದ್ರೆ ನೋಡ್ರಿ, ಎರಡು ಗಂಟೆಗೆ ಅದು ಬಂದ್ರವರು.
ನಡ್ಕೊಂತ ಹೊಂಟಾರ. ಈಗೆಲ್ಲ ಪೂಜೆಗೆ ಏನೇನು ತಂದೇವೆಲ್ಲ ತೆಗಿಲಿಕತ್ತೀವಿ. ಅದು ಕೈ ಕಂಕಣ ಏನು ಕಟ್ತೀವಲ್ಲ ಅದು ರೆಡಿ ಮಾಡ್ಲಿಕತ್ತಾರ. ಅರಿಶಿನ ಬೇರೆ ಏನಂತಾರಲ್ಲ, ಅರಿಶಿನ ಕೊಂಬು, ಅರಿಶಿನ ಕೊಂಬು ಮತ್ತು ವೀಳ್ಯದೆಲೆ ಹೂವು ಅದು ತೊಗೊಂಡು ದಾರ ತೊಗೊಂಡು ಬಂದಾರ, ನೂಲು ದಾರ. ಅರಿಶಿನ ಅರ್ಶಿನ ನೀರು ಹಾಕಬೇಕಲ್ಲ, ಅದಕ್ಕೆ ಎಲ್ಲ ತಯಾರಿ ನಡೆದೈತಿ. ಕೊಡ್ಲಕತ್ತೀನಿ ನಾನು ಕೈ ಕೈಗೆ ಏನೇನು ಬೇಕು ಅದನ್ನು ಅಲ್ಲಿ ಕೂತಲ್ಲೆಲ್ಲ ರೆಡಿ ಮಾಡ್ಲಿಕತ್ತಾರ. ನೂಲು ಸುತ್ತಬೇಕಂತೇಳಿ ರೆಡಿ ಮಾಡ್ಕೊಂಡಿವಿ. ಆದ್ರೆ ನೂಲು ಸುತ್ತಲಿಕ್ಕೆ ನಾಲ್ಕು ಕಡೆ ನಾಲ್ಕು ಜನ ಕೂಡಬೇಕು ಗಂಡ್ಮಕ್ಳು, ಆಮೇಲೆ ಮುಂದೊಬ್ಬರು ಸೇರಿ ಒಟ್ಟು ಐದು ಜನ ಬೇಕು ನೂಲು ದಾರ ಹಿಡ್ಲಿಕ್ಕೆ. ಆಮೇಲೆ ಈ ಹೆಣ್ಮಕ್ಳು ಸುತ್ತಬೇಕು ಇಬ್ಬರು ಅಥವಾ ನಾಲ್ಕು ಜನ. ಆದ್ರೆ ನಾವು ಇಲ್ಲಾರೇ ನಾವು ಇಲ್ಲಿ ಇರೋದೇ ನಾಲ್ಕೇ ಜನ ಅದೀವಿ ಹೆಣ್ಮಕ್ಳು, ಒಬ್ಬರು ಗಂಡ್ಮಕ್ಳು ಅದೀವಿ. ಹಾಗಾಗಿ ಕಡಿಮೆ ಬೀಳ್ತಾರೆ ಅಂತೇಳಿ ಅಲ್ಲೇ ಗಿಡಕ್ಕೆ ಸುತ್ಕೋಬೇಕಂತ ಮಾಡೀವಿ ನಾವು. ಗಿಡಕ್ಕೆ ನೂಲು ಸುತ್ತಿ ಆಮೇಲೆ ಅರಿಶಿನ ಹಚ್ಚಿ ನೀರು ಹಾಕಬೇಕು. ಇಲ್ಲಿ ಕಂಕಣ ಕಟ್ಲಿಕ್ಕೆ ಇನ್ನೂ ತಯಾರು ಮಾಡ್ಲಕತ್ತೀವಿ ನೋಡ್ರಿ. ಅಲ್ಲಿ ನೂಲು ಸುತ್ತೀವಿ ಈಗ. ಹನ್ನೊಂದು ಸಾರಿ ಸುತ್ತತ್ ಹೇಳಿದ್ರು ಆಯಿ, ಹನ್ನೊಂದು ಸಾರಿ ಸುತ್ತಲಕತ್ತಾರ
ಹಚ್ಚಿ ಕಡೆ ಎರಡು ಅನ್ರಲ್ಲ, ಅದಕ್ಕೆ ಎರಡು ಇದಕ್ಕೆ ಎರಡು ಹಾಕು.
ನೋಡ್ರಿ. ನಮ್ಮ ಲಕ್ಷ್ಮಿಗೆ ಮತ್ತು ನಮ್ಮ ನರಹರಿಗೆ ಎಲ್ಲ ಪೂಜೆ ಮಾಡ್ದೇವಿ. ಈ ರೀತಿ ಆಗೈತಿ ಪೂಜೆ, ಎಲ್ಲ ನೈವೇದ್ಯ ಎಲ್ಲ ತೋರಿಸೀವಿ. ಆಮೇಲೆ ಅವ್ವ ನಮ್ಗೆ ಏನೋ ಉಡಿಯೇನೋ ತುಂಬ್ತೀನಿ ಅಂತ ಬಿಡ್ಕೊಂಡು ಹೇಳತ್ತ ಇಲ್ಲಿ ಹೊಲದಾಗ, ಹಾಗಾಗಿ ನಮ್ಗೆ ಉಡಿಯೋದು ತುಂಬಿ ಊಟಕ್ಕೆ ಹಾಕಿ ಕೊಟ್ಟಾರ. ಈಗ ಊಟ ಮಾಡ್ಲಕತ್ತೀವಿ. ಇಲ್ಲಿ ಅಷ್ಟೊಂದು ಎಲ್ಲ ಏನು ತಂದಿಲ್ಲ ಊಟ ಉಳ್ಳಾಕ, ಇಷ್ಟು ತಂದೀವಿ ಅಟ್ಟೆ ಉಂಡ್ಕೆ ಹೋಗಿ ಮತ್ತು ಹಸಿವಿದ್ರೆ ಮನ್ಯಾಗ ಉಣ್ಣಾಕ ಬರ್ತೈತೆ ಅಂಥೇಳಿ. ಅಂದ್ರೆ ಹೊಲಕ್ಕೆ ಬಂದು ಖಾಲಿ ಹೊಟ್ಟೆಲಿ ಹಾಗೆ ಹೋಗಬಾರ್ದ್ರಿ, ಒಂದು ರೊಟ್ಟಿ ತುಕಡಿಯಾರ ತೊಗೊಂಬಂದು ಊಟ ಮಾಡಿ ಹೋಗಬೇಕು. ಅವ್ವ ಮತ್ತು ಮೌಶಿ ಅವ್ರಿಗೆ ಲೇಟ್ ಆಗ್ತದೆ ಅಂಥೇಳಿ ಅವರು ಹೊಳ್ಳಿ ಊರಾಗ ಹೋದ್ರಿ, ಜಲ್ದಿ ಊರಿಗೆ ಹೋಗ್ತೀವಿ ಅಂಥೇಳಿ. ನಾನು ಮತ್ತು ನಮ್ಮ ಮೌಶಿ ಇಬ್ಬರೇ ಉಳ್ದೀವಿ. ಹೊಳ್ಳಿ ನಮ್ಮ ಕಾಕ ಬಂದು ಕರ್ಕೊಂಡು ಹೋಗ್ತಾರೆ ಬೈಕ್ ಮ್ಯಾಗ. ಎಲ್ಲ ತೊಗೊಂಡು ರೆಡಿ ಮಾಡಿ ಇಟ್ಕೊಂಡಿವಿ. ಆ ಕಡೆ ನಮ್ದು ಎಮ್ಮೆ ಏನು ಕಟ್ತೀವಲ್ಲ ಆ ಕಡೆ ಕ ಎಲ್ಲ ತೊಗೊಂಡು ಹೋಗ್ತೀವಿ ಮೊದ್ಲು. ಆಮೇಲೆ ಇನ್ನೂ ಒಂದು ಸ್ವಲ್ಪ ಮೇವು ಬೇರೆ ಕಟ್ ಮಾಡತ್ತೆ ಹೇಳಿದರು, ಮೆಕ್ಕೆಜೋಳ, ಅದು ಮೆಕ್ಕೆಜೋಳ ಕಟ್ ಮಾಡಬೇಕು. ವಿಡಿಯೋ ಮಾಡ್ಲಿಕ್ಕೆ ನಾನಿಲ್ಲಿ ಟ್ರೈಫಾಡ್ ಅದು ತಂದಿಲ್ಲ, ನಾನು ಕೆಲಸ ಮಾಡಕತ್ತಿರಿಂದ ವಿಡಿಯೋ ಕಂಪ್ಲೀಟಾಗಿ ತೋರ್ಸೋದಾಗಲಿಲ್ಲ ನನಗೆ. ಅಲ್ಲಿ ಸೀರೆ ಉಡ್ಸುವಾಗ ಮತ್ತು ಏನೇನು ದಂಡಿ ಹಾರ ಅದೆಲ್ಲ ಕಟ್ಟುವಾಗ ಅದೆಲ್ಲ ಪೂರ್ತಿ ತೋರ್ಸೋದಾಗಲಿಲ್ಲ ನನಗೆ, ಸಾರಿ, ಕ್ಷಮಿಸ್ರಿ. ಮತ್ತು ಇನ್ನೊಮ್ಮೆ ಏನಾದರೂ ಫಂಕ್ಷನ್ನು ಮಾಡ್ದಂದ್ರೆ ನೆಟ್ಟಗೆ ತೋರಿಸ್ತೀನಂತ. ಈಗ ಆ ಕಡೆ ಹೊಂಟೀವಿ, ಎಲ್ಲ ನೀರಿನ ಬಾಟ್ಲಿ ತೊಗೊಂಡು. ಇಲ್ಲೊಂದು ಸ್ವಲ್ಪ ನೀರು ಹೊಲದಾಗ ಸೌಳು ಅದಾವು ಬಾವಿದು ಬೋರಿಂದು, ಹಾಗಾಗಿ ನೀರು ಒಂದು ಸ್ವಲ್ಪ ಮನೆಯಿಂದ ತಂದಿದ್ದೆವು. ಇಲ್ಲಿ ನೋಡ್ರಿ ಜೋಳ ಹೆಂಗೆ ಕಾಣಿಸ್ಲಿಕತ್ತಾವು ನಮ್ಮ ಹೊಲ್ದಂದು. ಪೂರ್ತಿ ಅಲ್ಲಿ ಒಂದು ಸ್ವಲ್ಪ ಒಣಗ್ಯಾವು ಒಂದಷ್ಟು, ಇನ್ನೊಂದು ಸ್ವಲ್ಪ ಹಸಿ ಹಸಿ ಅದಾವು ನೋಡ್ಬೋದು. ಗುಂಡತೀನಿ ಎತ್ತರನೂ ಅದಾವು ಗಿಡಗಳು, ಒಂದೊಂದು ಸಣ್ಣ ಅದಾವು. ಜೋಳ ಮಾತ್ರ ಭಾರಿ ಬೆಳ್ಳಗೆ ದಪ್ಪ ದಪ್ಪ ಅದಾವು ರೀ, ಕಾಳು ಮುತ್ತು ಮುತ್ತು ಕಟ್ಟದಂಗೆ ಆಗ್ಯಾವ ನೋಡ್ರಿ, ಅಷ್ಟು ಚಂದ ಅವು. ನೋಡಿದ್ರೆ ನೆದರಾಗ್ಲಕತ್ತದ ನನಗೆ, ನಾನೇ ನೋಡಿ ಅಲ್ಲಿ ನೆದರ್ ಮಾಡಿದೆ ಯಾರಿಗೊತ್ತ ನಮ್ಮ ಜೋಳಕ್ಕೆ. ಹಾಗೆ ಒಂದು ಸ್ವಲ್ಪ ಇದ್ರದ್ದು ಹತ್ತಿರ ಪಲ್ಯದ ಹೂವು ಇರ್ತೈತಲ್ಲ, ಅದು ಉದ್ಕೊಂತ ಆಟ ಆಡ್ಕೋತ ಹೊಂಟೀನಿ. ನಮ್ಮ ಔಷವ್ರು ಮುಂದೆ ಹೋಗ್ಯಾರ, ನಾನು ಇಲ್ಲಿ ಸಾವಕಾಶಾಗಿ ನಡ್ಕೋತ ಹೊಂಟೀನಿ ನೋಡ್ರಿ.
ಎಲ್ಲ ಜೋಳ ಸ್ವಲ್ಪ ಇನ್ನೂ ಹಸಿ ಇದ್ದಾಗ ಸೀತ್ನಿ ಅಂತ ಮಾಡ್ತಾರೆ, ಅಂದ್ರೆ ಬೆಂಕಿಯಾಗ ಸುಟ್ಟು ಹಸಿ ಕಾಳು ತಿಂತಾರವು, ರುಚಿ ಟೇಸ್ಟ್ ಇರ್ತಾವೆ ನೋಡ್ರಿ. ನಾನಿಲ್ಲಿ ಜೋಳದ ಕಾಳು ಕೈಯಾಗ ಬಿಚ್ಚೀನಿ, ಎಷ್ಟು ಚಂದ ಬೆಳ್ಳಗೆ ದಪ್ಪ ದಪ್ಪ ಅದಾವೆ ನೋಡ್ರಿ. ಇದು ಬಾಜುಕಿಂದು ನಮ್ಮ ಅಣ್ಣ ತಮ್ಮರದೇ ಹೊಲ, ಇದನ್ನು ನಾವೇ ಮಾಡೀವಿ, ಬಾಜುಕೆ ಐತಂತೇಳಿ. ಇದು ತೊಗರಿ ಹಾಕಿದ್ದು ಹಾಗೆ ಬಿಟ್ಬಿಟ್ಟಾರ ಕೊಯ್ಲಿ. ಅಲ್ಲಿ ಮುಂದ್ಗಡೆ ಎಷ್ಟು ಕಬ್ಬು ಹಚ್ಚಿವಿ ಅಷ್ಟು ನೀಟಾಗಿ ಎಲ್ಲ ಕ್ಲೀನ್ ಮಾಡೀವಿ. ಈ ಬ್ಯಾಸ್ಗ್ಯಾಗ ಇದನ್ನು ಎಲ್ಲ ತೆಗಿಬೇಕು, ಕಟ್ಟಿಗೆ ಎಲ್ಲ ತೆಗಿತೀವಿ ಇದನ್ನು. ಮುಂದೆ ಜೂನ್ದಾಗ ಮತ್ತೇನ್ರ ಹಾಕ್ಲಿಕ್ಕೆ ಬರ್ತೈತಿ. ಇಲ್ಲಿ ಮೆಕ್ಕೆಜೋಳ ಹಾಕಿವಿ ಇದ್ರಾಗ ಕಬ್ಬನಾಗ ಸೈಡಿಗೆ ಚುಚ್ಚಿವಿ ಹಾಗೆ. ಅಂದ್ರೆ ನಮ್ದು ದನಗಳು ಅದಾವಲ್ಲ, ಮೇವು ಅದು ಆಗ್ತದೆ. ಮತ್ತು ಒಂದಿಷ್ಟು ಏನಾದರೂ ಕಾಳು ಅದ ಅದು ಅಂದ್ರೆ ಮೆಕ್ಕೆಜೋಳ ಕಾಳು ಅದಂದ್ರೆ ಒಂದು ಸ್ವಲ್ಪ ಒಡೆದು ಅವಕ್ಕೆ ದನಗಳಿಗೆ ಹಾಕ್ಲಿಕ್ಕೆ ಬರ್ತದೆ ಅಂಥೇಳಿ. ಪುಂಡಿ ಪಲ್ಯ ನೋಡ್ರಿ, ಪುಂಡಿ ಪಲ್ಯ ಗಿಡ ಐತಿದು. ಕೊತ್ತಂಬರಿ ಹಾಕಿವಿ, ಆದ್ರೆ ತರದು ಮನ್ಯಾಗ ನೆನಪೇ ಆಗಂಗಿಲ್ಲ. ಪ್ರತಿ ಸಾರಿ ಹೇಳ್ತೀವಿ, ಅದು ಇಲ್ಲೇ ಎಷ್ಟು ಸಾರಿ ಕೊತ್ತಂಬರಿ ಹಾಕಿದ್ರು ಹೊಲ್ದಾಗ ಅಲ್ಲಿ ಎಲ್ಲ ಹಾಳಾಗಿ ಹೋಗೈತಿ ನೋಡ್ರಿ. ಇಲ್ಲಿ ತೆನಿ ಆಗ್ಯಾವು, ಮೆಕ್ಕೆ ತೆನಿ, ಮೆಕ್ಕೆಜೋಳ, ನಾವು ಮೆಕ್ಕೆ ತೆನಿ ಅಂತ ಕರಿತೀವಿ ಮೆಕ್ಕೆಜೋಳ. ನಾನು ಇಲ್ಲಿ ಅಷ್ಟೇ ಸೈಡಿಗೆ ಒಂದು ಸ್ವಲ್ಪ ಬಿಚ್ಚಿ ಬಿಚ್ಚಿ ನೋಡ್ತೀನಿ, ಯಾಕಂದ್ರೆ ಒಂದೊಂದು ಒಂದೊಂದು ಬತ್ತಾಗಿರಲ್ಲ ಕಾಳು, ಭಾಳ ಎಳಿ ಇರ್ತಾವೆ, ಇಲ್ಲ ಕಾಳೇ ಆಗಿರಂಗಿಲ್ಲ. ಹಾಗಾಗಿ ಒಂದು ಸ್ವಲ್ಪ ಬತ್ತಾಗ್ಲಿಕ್ಕೆ ಬಂದಿದ್ದು ತೊಗೊಂಡೆ ಅಂದ್ರೆ ಅದರಲ್ಲಿರೋ ತೆನೆಗಳು ಮುರ್ಕೊಂಡು ನಮ್ಗೆ ಮನೆಗೆ ತಿನ್ಲಾಕ ಒಯ್ಲಿಕ್ಕೆ ಬರ್ತೈತಿ. ಉಳ್ದಿದ್ದೆಲ್ಲ ಎಮ್ಮಿಗೆ ಹಾಕ್ತೀವಿ. ಆಮೇಲೆ ಬಿರುಸು ಅದಂದ್ರೆ ಅಂದ್ರೆ ತಿನ್ಬೇಕಂತೇಳಿ ಅಂದ್ರೂ ನಮಗೇನು ಸಿಗಂಗಿಲ್ಲ, ನಮ್ಮ ಹೊಲ್ದಾಗ ಇದ್ದಾಗ ಎಷ್ಟು ಬೇಕಷ್ಟು ತಿನ್ನೋದು. ಹಸಿ ಐತಲ್ರಿ ಮೇವು, ಒಂದು ಏಳೆಂಟು ದಂಟು ಹೊತ್ಕೊಂಡ್ರು ವಜ್ಜಾಗ್ಲಿಕತ್ತೈತಿ. ಅಷ್ಟೇ ತೊಗೊಂಡು ಹೋಗ್ತೀನಿ. ನಮ್ಮ ಕಾಕವರು ಮೌಶಿಯವ್ರಿಗೆಲ್ಲ ಬಿಟ್ಟು ವಾಪಸ್ ಮತ್ತೆ ನಮಗೆ ಕರ್ಕೊಂಡು ಹೋಗ್ಲಿಕ್ಕೆ ಬರ್ತಾರೆ. ಅಲ್ಲಿವರೆಗೆ ಇದಿಷ್ಟು ಎಮ್ಮಿಗೆ ಹಾಕ್ಬೇಕಂತೇಳಿ. ಪಾಪ ಅದನ್ನು ಹಸ್ಕೊಂಡು ಕೂತದ, ಬಳತನ ಇತ್ತು, ಅದಕ್ಕೂ ಮೇವು ನೀರು ಏನೂ ಇಲ್ಲ. ನಾನಿಲ್ಲಿ ಎಲ್ಲ ತೆನಿ ಎಲ್ಲ ಕಡ್ಯಾಕ ತೆಗಿಲಿಕತ್ತೀನಿ ನೋಡ್ರಿ. ನೋಡ್ರಿ ಎಷ್ಟು ಚಂದಾಗ್ಯಾವು ಮೆಕ್ಕಿ ತೆನಿ. ಇವೆಲ್ಲ ತೆನಿ ತಗೊಂಡು ಅದಕ್ಕೆ ಉಳ್ದಿದ್ದೆಲ್ಲ ಮೇವು ಕಟ್ ಮಾಡಿ ಕಟ್ ಮಾಡಿ ಹಾಕಬೇಕು.
ಓಕೆ, ಈ ವಿಡಿಯೋನ ಕಂಟಿನ್ಯೂ ಆಗಿ ಮಾಡೋಕ್ಕಾಗಂಗಿಲ್ಲ. ಇನ್ನು ಆಯಿತು, ಊರಾಗ ಹೋಗ್ಬೇಕು ನಮ್ಮ ಮನೆಗೆ ನಾವು. ಇದಿಷ್ಟು ಮೇವು ಹಾಕಿ. ಇದು ಸೋಮವಾರದಿಂದ ವಿಡಿಯೋ ಐತಿ. ನಾನು ಮಂಗಳವಾರ ದಿನ ಅಪ್ಲೋಡ್ ಮಾಡ್ಬೇಕು ಅಂದ್ಕೊಂಡಿದ್ದೆ, ಎಡಿಟ್ ಮಾಡಿ ವಾಯ್ಸ್ ಓವರ್ ಕೊಟ್ಟು. ಆದ್ರೆ ನನಗೆ ಮಂಗಳವಾರ ದಿನ ಮಾಸಿಕ ಸಭೆ ಇತ್ತು, ಅಂದ್ರೆ ನಮ್ಮದು ಮೀಟಿಂಗ್ ಇರ್ತೈತಲ್ಲ, ಮೀಟಿಂಗ್ ಹೋಗೋದಿತ್ತು. ಹಾಗಾಗಿ ಲೇಟಾಗಿ ಅಪ್ಲೋಡ್ ಮಾಡ್ಲಾಕತ್ತೀನಿ, ದಯವಿಟ್ಟು ಕ್ಷಮಿಸ್ರಿ. ಹೀಗೆ ಫಸ್ಟ್ ಸಾರಿ ಯಾರು ನೋಡ್ಲಕತ್ತಿದ್ರಿ ಅಂದ್ರೆ ಈಗ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿರಿ, ಆಲ್ ನೋಟಿಫಿಕೇಶನ್ ಕ್ಲಿಕ್ ಮಾಡಿರಿ, ಹೀಗೆ ಸಪೋರ್ಟ್ ಮಾಡಿರಿ. ಮತ್ತು ಮುಂದಿನ ವಿಡಿಯೋದ ಮುಂದಿನ ವ್ಲಾಗ್ದಾಗ ಸಿಗ್ತೀನಿ. ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು.